Hi, Nirmala Hosmani ಕಿಚನ್ಗೆ ಸ್ವಾಗತ. ಇದು ಮಿಕ್ಕಿದ ಅನ್ನ ಐತಿ, ರಾತ್ರಿಯಾಗಿಂದ ಅನ್ನ. ಮತ್ತು ರಾತ್ರಿ ಅಂದಿದ್ರೂ ನಡಿತೈತಿ, ಮತ್ತು ನೀವು ಬೇಕಂದ್ರೆ ಬಿಸಿದು ಮಾಡ್ಕೊಂಡು ಮಾಡ್ರೂ ನಡಿತೈತಿ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ ನಾನು. ಇಷ್ಟು ಅನ್ನ ಐತಿ, ರುಬ್ಕೊಂಡು ಬರ್ತೀನಿ. ಈಗ ಸಮರ್ ಸೀಸನ್ ಐತಿ, ಹಾಂ, ಮತ್ತು ರೊಟ್ಟಿ ಚಪಾತಿ ಬೇಜಾರಾಕ್ಕತಿ. ಅದಕ್ಕೆ ಎಲ್ಲ ವೆಜಿಟೇಬಲ್ ಹಾಕಿ ಒಂದು thalipeeth ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ಈಗ ಇದನ್ನು ರುಬ್ಕೊಂಬರ್ತೀನಿ. ರುಬ್ಕೊಂಡು ಬಂದಮೇಲೆ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ ನೋಡಿ. ಅನ್ನ ಒಂದೆರಡು ಕಾಲು ನೀರು ಹಾಕಿ ಹಿಂಗೆ ರುಬ್ಬಿದ್ದೀನಿ, ಇದು ಪೇಸ್ಟ್ ಆಗೈತಿ. ಈಗ ಇದನ್ನು ಸೈಡ್ಗೆ ಇಡ್ತೀನಿ. ಅದಕ್ಕೆ ಏನೇನು ಸಾಮಗ್ರಿ ನೋಡಿ, ಆ ತಾಲಿಪಟ್ಟಿಗೆ ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನಂತ ಹೇಳೀನಿ. ಒಂದು ದೊಡ್ಡ ಈರುಳ್ಳಿ ಹಂಚ್ಕೊಂಡೇನಿ, ಇದು ಕ್ಯಾರೆಟ್ ಒಂದು ಹೆರಿಚಿಟ್ಕೊಂಡೇನಿ, ಸೌತೆಕಾಯಿನೂ ಒಂದು ಹೆರಿಚಿಟ್ಕೊಂಡೇನಿ, ಮತ್ತು ಹಸಿ ಖಾರ ಇದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ, ಇದ್ರಾಗನ ಉಪ್ಪು ಹಾಕಿಬಿಟ್ಟೇನಿ ನಾನು ರುಚಿಗೆ ತಕ್ಕಷ್ಟು. ಮತ್ತು ಇದು ಕರಿಬೇವು ಇಟ್ಕೊಂಡೇನಿ, ಮತ್ತು ಕೊತ್ತಂಬರಿ ಇಟ್ಕೊಂಡೇನಿ, ಅಕ್ಕಿ ಹಿಟ್ಟು ಒಂದು ಬೌಲ್ ಇಟ್ಕೊಂಡೇನಿ, ಮತ್ತು ಇದು ಜೋಳದ ಹಿಟ್ಟ ಒಂದು ಚಮಚ ಇಟ್ಕೊಂಡೇನಿ, ಕಡ್ಲೆ ಹಿಟ್ಟು ಒಂದು ಚಮಚ ಇಟ್ಕೊಂಡೇನಿ, ಅರ್ಶಿನ ಪುಡಿ ಇಟ್ಕೊಂಡೇನಿ, ಜೀರಿಗೆ ಇಟ್ಕೊಂಡೇನಿ, ಮತ್ತು ಹಿಂಗೆ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಫಸ್ಟ್ ಈರುಳ್ಳಿ ಹಾಕ್ತೇನೆ, ಇದು ಕ್ಯಾರೆಟ್ ಹಾಕತ್ತೇನೆ. ಈಗ ಸಮರ್ ಸೀಸನ್ ಇದ್ದದಕ್ಕೆ ತಂಪು ಬೇಕಲ್ಲ, ಅದಕ್ಕೆ ಮಾಡಾಕತ್ತೇನಿ. ಮತ್ತು ಇದು ಸೌತೆಕಾಯಿ ಹಾಕ್ತೇನೆ, ಕರಿಬೇವು ಹಾಕತ್ತೇನೆ, ಹಸಿ ಮೆಣಸಿನ್ಕಾಯಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕಿದ್ದೇನೆ ಇದ್ರಾಗ ಹಾಕೇನಿ, ಕೊತ್ತಂಬರಿ ಇಟ್ಟೇನಿ. ಸ್ವಲ್ಪ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋತೇನೆ. ಇದ್ರಾಗ ಎಷ್ಟು ಹಿಡಿತೈತಿ ಹಿಟ್ಟು ಅಷ್ಟು ಹಾಕಿ ನೀವು ಇವನ್ನ thalipeeth ತಟ್ಟೋದದು ತೋರಿಸ್ತೇನೆ ನಾನು ನಿಮಗೆ. ಸ್ವಲ್ಪ ಹಿಂಗೆ ಹಾಕ್ಕೇನಿ. ಜೀರಿಗೆ ಒಂದು ಸ್ಪೂನ್ ಹಾಕತ್ತೇನಿ, ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕ್ಕೇನಿ, ಮತ್ತು ಹಿಟ್ಟ ಇದು ಜೋಳದ ಹಿಟ್ಟ ಒಂದು ಸ್ಪೂನ್ ಐತಿ, ಕಡಲೆ ಹಿಟ್ಟು ಒಂದು ಸ್ಪೂನ್ ಐತಿ. ಇದು ಅಕ್ಕಿ ಹಿಟ್ಟ. ಅಕ್ಕಿ ಹಿಟ್ಟ ಎಷ್ಟು ಹಿಡಿತೈತೆ ಅಷ್ಟು ನೋಡಿ ಹಾಕ್ಕೋಬೇಕು. ಹಾಂ, ಈಗ ಅರ್ಧ ಹಾಕಿದ್ದೇನೆ, ಅರ್ಧ ಇಟ್ಟೇನಿ. ಈಗ ಅದನ್ನೆಲ್ಲ ನಾ ಕೈಲೇನ ಕಲಿಸ್ತೇನೆ.
ನೋಡಿ, ನಾ ಹಿಟ್ಟದು ಏನು ಇಟ್ಕೊಂಡಿಲ್ಲ ಅದೆಲ್ಲ ಕರೆಕ್ಟನ್ನು ಹಿಡಿತಿದ್ರಾಗ ಹಿಂಗೆ ನಾದ್ಕೋಬೇಕು ಇದನ್ನು. ಹಿಂಗೆ ನಾದ್ಕೊಂಡು ನಿಮಗೆ ಎಷ್ಟೆಷ್ಟು ಸೈಜ್ ಬೇಕಷ್ಟು. ಹಾಂ, ನಾ ಇಷ್ಟಿಷ್ಟು ಸೈಜ್ ಮಾಡ್ಕೋತೀನಿ. ಇನ್ನೂ ಸ್ವಲ್ಪ ತೊಗೋತೀನಿ, ಎರಡು ಮಾಡಿ ತೋರಿಸ್ತೀನಿ ನಿಮಗೆ. ಮಾಡಿ ನೋಡಿ ನೀವು. ರಾತ್ರಿ ಹೆಚ್ಚಿಗೆ ಅನ್ನ ಮಾಡಿರಿ, ಬೆಳಿಗ್ಗೆ ಮುಂಜಾನೆ ನೀವು ಆಫೀಸ್ಗದು ಹೋಗಾರಿರ್ತೀರಿ, ನಾಷ್ಟ ಮಾಡ್ಕೊಂಡು ತಿಂದು ನಿಮ್ಮ ಮನೆಯವ್ರಿಗೂ ಕೊಟ್ಟು ಮಕ್ಕಳಿಗೂ ಕೊಟ್ಟು ಅಂದೊಂದು ದಿವ್ಸದ ನಾಷ್ಟ ದಾಟಿ ಬಿಡ್ತೈತಿ. ಮತ್ತು ಎರಡು ತಿಂದಿರಂದ್ರೆ ನಿಮ್ಮ ಹೊಟ್ಟೆ ತುಂಬ ಸಾಯಂಕಾಲ ಮಟ್ಟ ಏನೂ ಬೇಕಾಗೋದಿಲ್ಲ ನಿಮ್ಗೆ. ನೋಡಿ, ಎರಡು ಮಾಡಿ ತೋರಿಸ್ತೀನಿ. ನೋಡಿ, ಇದೊಂದು ಪೇಪರ್ ಇಟ್ಕೊಂಡೇನಿ ನಾನು. ಇವು ಎಣ್ಣೆ ಪ್ಯಾಕೆಟ್ ಬಂದಿರ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದ್ರ ಮ್ಯಾಲೆ ಬಡಿತೇನೆ ನಾನು. ಹಾಂ ನೋಡಿ, ತಿಳುವೂ ಅಲ್ಲ ದಿಪ್ಪನೂ ಅಲ್ಲ, ಇಷ್ಟು ತಟ್ಕೋಬೇಕು ಸಮಾಧಾನಲೇ ಹಿಂಗೆ. ಹಾಂ, ಮತ್ತು ಈಗ ಇದನ್ನು ಬೇಯಿಸೋದು ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಚಪಾತಿ ಹಂಚಿಟ್ಕೊಂಡೇನಿ, ಕಾದೈತಿ ಅದು. ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ತೇನೆ. ನೋಡಿ, ಹಾಕೇನಿ. ಸ್ವಲ್ಪ ಎಣ್ಣೆ ಸಿಂಪಡಿಸ್ಬೇಕು ಮ್ಯಾಲೆ. ಅದು ಬೇಯ್ಲಿ ಒಂದು ಸೈಡ ಡಬ್ಬ ಹಾಕೋದು ತೋರಿಸ್ತೀನಿ. ನೋಡಿ, ಹೊಳಿಸಿ ಹಾಕೇನಿ, ಬೇಯಿಸಿ ಬೇದೈತಿತ್ತು. ಭಾಳ ಚಲೋ ಆಕ್ಕಾವ ಇವ. ಮತ್ತು ಹೊಟ್ಟಿಗೆನೂ ಏನೂ ಇದು ಬಾದ್ನ ಆಗಂಗಿಲ್ಲ, ತ್ರಾಸ ಆಗಂಗಿಲ್ಲ, ಪಿತ್ತ ಆಗಂಗಿಲ್ಲ. ಮಾಡಿ ತಿನ್ನಿ ನೀವು. ನಾ ಕಾಯಂ ಮಾಡ್ತೇನೆ, ನೀವು ಸ್ವಲ್ಪ ಅನ್ನ ಉಳಿಯತತೆ, ಕಾಯಂ ಮಾಡ್ಕೊಂಡು ತಿಂತೀನಿ ನಾನು. ಅದು ಬೇಯ್ಲಿ ತೋರಿಸ್ತೀನಿ. ನೋಡಿ, ತೆಗಿತೇನೆ. ನೋಡಿ ಎಷ್ಟು ಚಂದರ ಆಗೈತಿ, ತೆಗಿತೇನೆ. ಇನ್ನೊಂದು ತೋರಿಸ್ತೇನೆ ಹಾಕೋದು. ಸ್ವಲ್ಪ ಎಣ್ಣೆ ಹಚ್ಚಬೇಕು. ನೋಡಿ, ಹಾಕೇನಿ.
ನೋಡಿ, ಮಿಕ್ಕಿದ ಅನ್ನದಿಂದ thalipeeth ಮಾಡಿ ತೋರಿಸಿದೇನಿ, ನೀವು ಮಾಡ್ಕೊಳ್ಳಿ. ಎಷ್ಟು ಮಸ್ತಾಗ್ಯಾವ ಗಜ್ಜರಿ ಸೌತೆಕಾಯ್ದು ಹಾಕಿ. ಅದ್ರ ಜೊತೆ ನಾನು ಏನು ಮಾಡೇನಂದ್ರೆ ಟೊಮೆಟೊ ಕೆಚಪ್ ಮಾಡಿ ಇಟ್ಕೊಂಡಿರ್ತೇನೆ ಮನ್ಯಾಗ, ಅದನ್ನು ಇಟ್ಕೊಂಡೇನಿ. ಮತ್ತು ಇದು ಪುದೀನ ಚಟ್ನಿ, ಗ್ರೀನ್ ಚಟ್ನಿ ಅಂತಾರಲ್ಲ, ಅದನ್ನು ಮಾಡಿ ಇಟ್ಕೊಂಡೇನಿ. ತುಪ್ಪನೂ ಹಚ್ಚಿ ಇಟ್ಕೊಂಡೇನಿ. ಯಾವುದು ಬೇಕಾದ್ ನಿಮಗೆ ಯಾವುದು ರುಚಿ ಅನಿಸ್ತೈತೆ ಅದನ್ನು ನೀವು ಹಚ್ಕೊಂಡು ತಿನ್ಬೋದು. ಮತ್ತು ಬೆಣ್ಣೆ ಇದ್ರಂತಿ ಭಾಳ ಬೆಸ್ಟ್. ಹಾಂ, ಬೆಣ್ಣೆ ಹಚ್ಕೊಂಡು ತಿಂದ್ರಂತಿ ಅದರದ್ದು ರುಚಿನ ಬೇರೆ. ನೀವು ಮಾಡಿ ನೋಡಿ. ಈ ಮಿಕ್ಕಿದ ಅನ್ನದಿಂದ ಅನ್ನಕ್ಕೆ ನನಗೊಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.